ಹಾಯ್ ಹಲೋ ಫ್ರೆಂಡ್ಸ್, ಈಗ ನಾವು ಹೋಗ್ತಾ ಇರೋದು ಕುಷ್ಟಗಿಯಿಂದ ಗಜೇಂದ್ರಗಡಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿರುವಂಥ ದೇವಾಲಯ ಕಾಲಕಾಲೇಶ್ವರ ದೇವಸ್ಥಾನದಲ್ಲಿ ವೈಭವ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ರೂಟು ಇದು. ಇಲ್ಲಿಂದ ಗಜೇಂದ್ರಗಡಕ್ಕೆ ಹೋಗುವ ದಾರಿ. ಬನ್ನಿ ಹೋಗೋಣ.
ಹಾ ಹಾ ಏ ಬಂದಲ್ಲಿ ಮತ್ತೆ ಆಮ್ಯಾಗ ಅಲ್ಲಿ ಹೋಗಿ ಮಾಡ ಬಂದಡಿ.
ಹಾಯ್ ಹಲೋ ಫ್ರೆಂಡ್ಸ್, ನೆನೆಯುತ್ತಾ ನೆನೆಯುತ್ತಾ ಮಳೆಯಲ್ಲಿ ನೆನೆಯುತ್ತಾ ಕಾಲಕಾಲೇಶ್ವರ ನೆನೆಯುತ್ತಾ ದಾರಿಯಲ್ಲಿ ಸಾಗೋಣ ಬನ್ನಿ. ಹಲೋ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಆ ಬೆಟ್ಟ ದಾಟಿ ಹೋದರೆ ಅದರ ಹಿಂದುಗಡೆ ಇರುವಂಥ ಒಂದು ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ನೆಲೆ ನಿಂತಿರುವ ಶ್ರೀ ಕಾಲಕಾಲೇಶ್ವರ ದೇವಾಲಯ ಇರುತ್ತದೆ. ಬನ್ನಿ ವೀಕ್ಷಕರೇ, ದಕ್ಷಿಣ ಭಾರತದ ಕಾಶಿ ಎಂದೇ ಪ್ರಸಿದ್ಧಿಯಾದ ಶ್ರೀ ಗಜೇಂದ್ರಗಡ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರಕ್ಕೆ. ಏನು ಅಂದ, ಏನು ಚಂದ ಈ ಸೊಗಡಿನ ಒಂದು ಪ್ರಕೃತಿಯ ಒಂದು ಮೈ ತುಂಬುವಂಥ ಒಂದು ಪ್ರಶಾಂತವಾದ ಒಂದು ವಾತಾವರಣ ಇದೆ. ವೀಕ್ಷಕರೇ, ನೀವು ಕೂಡ ಇಲ್ಲಿಗೆ ಒಂದು ಸಾರಿ ಬಂದು ಹೋಗಿ. ಇಲ್ಲಿರುವಂಥ ವಾತಾವರಣ ನಿಮಗೂ ಕೂಡ ಇಷ್ಟವಾಗುತ್ತೆ. ನಮಸ್ತೆ ಬಂಧುಗಳೇ. ಇಲ್ಲಿರುವಂಥ ಒಂದು ವಿಸ್ಮಯಕಾರಿ ಏನಪ್ಪ ಅಂದರೆ ಇಲ್ಲಿಯ ಪ್ರಕೃತಿ. ಈ ಪ್ರಕೃತಿಯಲ್ಲಿ ಮೈ ಮರೆಯುವಂಥ ಒಂದು ದೃಶ್ಯಗಳು ಹಾಗೆ ಕಾಣ್ತಾ ಇವೆ ನೋಡಿ. ಬೆಟ್ಟ ಗುಡ್ಡಗಳು, ಇಲ್ಲಿರುವಂಥ ಪರಿಸರ ಮಾಲಿನ್ಯ ನೋಡಿ ವೀಕ್ಷಕರೇ, ಮನ ಕಲಕುವಂಥ ಒಂದು ದೃಶ್ಯವಾಗಿದೆ. ಹಾಯ್ ಹಲೋ ಫ್ರೆಂಡ್ಸ್, ಇನ್ನೇನು ನಾವು ಶ್ರೀ ಕಾಲಕಾಲೇಶ್ವರ ದೇವಸ್ಥಾನದ ಹತ್ರ ಬಂದಿದ್ದೀವಿ ನೋಡಿ. ಹಾಗೆ ನೋಡ್ತಾ ಮುಂದೆ ಹೋಗಿ ಶ್ರೀ ಕಾಲಕಾಲೇಶ್ವರನ ದರ್ಶನವನ್ನು ಪಡೆಯೋಣ. ಆಯಿತು, ಇಲ್ಲಿ ಮುಂದೆ ಒಂದು ಹಳ್ಳ ಬರುತ್ತೆ. ಹಳ್ಳದಲ್ಲಿ ಈಗ ಸ್ವಲ್ಪ ನೀರಿದೆ. ವೀಕ್ಷಕರೇ ನೋಡಿ, ಇದೇ ಹಳ್ಳ. ಬೆಟ್ಟದಿಂದ ಸುರಿದು ಬರುವ ನೀರು ಕೂಡ ಇಲ್ಲಿ ಹಳ್ಳವಾಗಿ ಹರಿದು ಬರುತ್ತೆ ನೋಡಿ. ಸುಂದರ ವಿಸ್ಮಯ. ಈ ಸ್ವಲ್ಪ ಸಣ್ಣಗಿದೆ ನೀರು.
ಬನ್ನಿ ಹೋಗೋಣ. ನೋಡಿ ವೀಕ್ಷಕರೇ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಕಾಲಕಾಲೇಶ್ವರ ರಥ. ರಥ ಇದೆ ನೋಡಿ, ದರ್ಶನ ಪಡೆಯಿರಿ.
ಜಾತ್ರೆ ದಿನ ಹೇಳ್ತಾರೆ ತೇರು, ಈಗ ಹೇಳ್ತಾರೆ ನಿಮ್ಮೊಬ್ಬ ತೇರು ಮಾಡ್ರಂದ್ರೆ ತೇರು ಎಳಿಬೇಕು. ಇದು ಗೋಪುರ ಬಸ್.
ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ದಾಸೋಹ ಭವನ, ಅಂದ್ರೆ ಊಟದ ವ್ಯವಸ್ಥೆ ಇರುತ್ತದೆ.
ಅದು ಆಂಜನೇಯ ಗುಡಿ ಏನದು? ಆಂಜನೇಯ ಗುಡಿ ಆ ಕಡೆ ಇದೆಯಲ್ಲ.
ಒಳಗಡೆ ಹೋಗೋಣ. ನಮಸ್ಕಾರ ಮಾಡಿದ್ವಿ, ನಮಸ್ಕಾರ ಮಾಡೋಣ. ಆಯ್ತು, ಇನ್ನೇನು ಒಳಗೆ ಹೋಗೋಣ ಬನ್ನಿ. ಈಗ ಇಲ್ಲಿಂದ ಇದೆ ನೋಡಿ, ಇದೆ. ಇಲ್ಲಿಂದ ಮೆಟ್ಲು ಹತ್ತಾ ಒಳಗಡೆ ಹೋಗ್ಬೇಕು. ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ದೇವರ ದರ್ಶನವನ್ನು ಪಡೆಯೋಣ ಬನ್ನಿ. ಇಲ್ಲಿ ಕೂಡ ಮಂಗಗಳು ಇರುತ್ತವೆ. ಆದಷ್ಟು ಬಹಳ ಹುಷಾರಿಂದ ಯಾವುದೇ ವಸ್ತುವನ್ನು ತೆಗೆದುಕೊಂಡು ಹೋಗುವಾಗ ಹುಷಾರಿಂದ ಹೋಗಬೇಕಾಗಿ ವಿನಂತಿ. ಬನ್ನಿ, ಹಾಗೆ ಮೇಲಕ್ಕೆ ಹೋಗೋಣ, ಮ್ಯಾಗೆ ನೋಡೋಣ. ಹಾಗೆ ಬನ್ನಿ ವೀಕ್ಷಕರೇ, ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದರ್ಶನವನ್ನು ತೆಗೆದುಕೊಂಡು ಇಲ್ಲಿ ಆಶೀರ್ವಾದ ತೆಗೆದುಕೊಂಡು ಮುಂದೆ ಹೋಗಬೇಕು. ಹಾಗೆ ಬನ್ನಿ ವೀಕ್ಷಕರೇ, ಮೇಲೆ ಹೋಗೋಣ. ಮೇಲೆ ಹೋಗ್ತಾ ಎಲ್ಲ ವೀಕ್ಷಣೆಯನ್ನು ಮಾಡ್ಕೊಂತ ಹೋಗೋಣ ಬನ್ನಿ.
ಅದೇ ಗೊತ್ತು.
ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ ಮೇಲಿಂದ ನೀರು ಬೀಳುತ್ತಿರುತ್ತೆ. ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಆ ದಾರಿ ಇದೆ, ದರ್ಶನ ಪಡ್ಕೊಂಡು ಆ ದಾರಿಯಲ್ಲಿ ಬರೋಣ, ಆಮೇಲೆ ನೋಡೋಣ ಬನ್ನಿ. ಬನ್ನಿ, ದರ್ಶನ ಬರೋಣ ಬನ್ನಿ. ನೋಡಿ ಹೇಗೆ ಕಾಣ್ತಾ ಇದೆ, ಅದೆಲ್ಲ ನೀರು ಬರ್ತಾ ಇದೆಯಲ್ಲ, ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ನಮಗಂತೂ ಗೊತ್ತಿಲ್ಲ. ಮುಂದೆ ನೋಡೋಣ. ಆ ದಾರಿಯಲ್ಲಿ ಬರುವಾಗ ದರ್ಶನ ಪಡೆದುಕೊಂಡು ಬರುವಾಗ ಆ ದಾರಿಯಲ್ಲಿ ಬರಬೇಕಂತೆ. ಇದು ಮೆಟ್ಲು, ಹೋಗೋಣ ಬನ್ನಿ.
ಇದು ದ್ವಾರ ಬಾಗಿಲು. ಒಳಗಡೆ ಎದುರುಗಡೆ ಈಶ್ವರ ನೆಲೆ ನಿಂತಿದ್ದಾನೆ. ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಇವೆಲ್ಲ ಪುರಾತನ ಕಾಲದ ಬಸವಣ್ಣಗಳು, ಶಿಲಾಶಾಸನಗಳು. ನೋಡಿ, ಹಾಗೆ ನೋಡುತ್ತಾ ನೀವು ಕೂಡ ಧನ್ಯರಾಗಿ ಪುನೀತರಾಗಿ ಬನ್ನಿ. ಇದೇ ಆ ಈಶ್ವರ ದೇವಸ್ಥಾನ, ಈಶ್ವರನ ಮೂರ್ತಿ ನೋಡಿ ಬಂಧುಗಳೇ. ಇವರು ಸುತ್ತಾಗ್ತಾ ಇರಲ್ಲ, ಅವ ನಮ್ಮ ಹುಡುಗ ರಾಮಚಂದ್ರ.
ಇಲ್ಲೇ ಉಡ್ಸೋದೇನ? ಇಲ್ಲೇ ಉಡ್ದನ್ರಿ.
ಬನ್ನಿ ವೀಕ್ಷಕರೇ, ಇದೇ ಮುಂದೆ ಇರುವಂಥ ಫಸ್ಟು ಶ್ರೀ ವೀರಭದ್ರೇಶ್ವರ ದೇವಸ್ಥಾನ. ದೇವರ ದರ್ಶನವನ್ನು ಪಡೆದು ಕಾಲಕಾಲೇಶ್ವರ ಹತ್ರ ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ಶ್ರೀ ವೀರಭದ್ರೇಶ್ವರ ದೇವರು ದರ್ಶನ ಪಡೆಯೋಣ. ಓಂ ಶ್ರೀ ವೀರಭದ್ರೇಶ್ವರಾಯ ನಮಃ.
ಮೊಬೈಲ್ ಬೇಡ ಕೊಡ್ರಿ ಇಲ್ಲಿ. ಮೊಬೈಲ್ ಬೇಡ ಕೊಡ್ರಿ ಇಲ್ಲಿ. ಮೊಬೈಲ್ ಬೇಡ ಕೊಡ್ರಿ ಇಲ್ಲಿ.
ಅಲ್ಲೇ ನೀರ್ ತುಂಬ್ಕೊರಿ.
ಬಾರ ಯವ್ವ.
<laughs>